Hi friends, welcome to my channel. ನಾನು ಈಗ ತೋರಿಸ್ತಿರೋ ರೆಸಿಪಿ ಸೀಮೆ ಬದನೆಕಾಯಿ ಸಾಂಬಾರು. ಅದು ಹೇಗೆ ಮಾಡೋದು ನೋಡ್ಕೊಂಬೋಣ ಬನ್ನಿ. ನಾನಿಲ್ಲೊಂದು ಮುಕ್ಕಾಲು ಬೌಲಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಬೌಲ್ ಸ್ವಲ್ಪ ದೊಡ್ಡದಿದೆ. ಆಮೇಲೆ ಒಂದು ಈರುಳ್ಳಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸೀಮೆ ಬದನೆಕಾಯಿ. ನೆಕ್ಸ್ಟು ನಾನಿಲ್ಲಿ ತೊಗರಿಬೇಳೆನ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ಬೆಳ್ಳುಳ್ಳಿನೂ ಅದಕ್ಕೆ ಹಾಕ್ಕೋತಾ ಇದ್ದೀನಿ ಕುಕ್ಕರ್ಗೆ. ನೀರು ಜಾಸ್ತಿ ಹಾಕಬೇಡಿ, ನೀರು ಸ್ವಲ್ಪ ಹಾಕಿಬಿಟ್ಟು ಅರಶಿನ ಪುಡಿ ಒಂದು ಕಾಲು ಚಮಚ ಅಷ್ಟು ಹಾಕಿ, ಆಮೇಲೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ ಹಾಕಿ ಟೇಸ್ಟಿಗೆ. ಅದನ್ನು ಕೂಗಿಸ್ಬಿಡಿ, ಒಂದು ಮೂರು ವಿಷಲ್ ಕೂಗಿಸಿ. ಸೊ ಮೀನ್ವೆಲ್ ನಾವೇನು ಮಾಡೋಣ, ಒಂದು 10 ಮಿನಿಟ್ಸು ಸೀಮೆ ಬದನೆಕಾಯಿನ ಬೇರೆ ಸಪ್ರೇಟಾಗಿ ಬೇಯಿಸ್ಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೋಡಿ, ಹಿಂಗೆ ಎತ್ತಿದ್ರೆ ಗೊತ್ತಾಗುತ್ತೆ ಸಾಫ್ಟಾಗಿ ಬೆಂದಿರುತ್ತೆ. ಇದು ಬೇಗ ಬೆಂದ್ಬಿಡುತ್ತೆ. ಸೊ ನೋಡ್ಕೊಳ್ಳಿ, ನೋಡಿ ಸಾಫ್ಟಾಗಿ ಕಟ್ಟಾಗ್ತಿದೆ. ಸೊ ಹಂಗಂದರೆ ಚೆನ್ನಾಗಿ ಕುಕ್ ಆಗಿದೆ ಅಂತ ನೋಡಿ. ಅಷ್ಟರೊಳಗೆ ನಮಗೆ ಬೇಳೆ ಕೂಡ ಬೇಯ್ಕೊಳ್ಳುತ್ತೆ. ನೆಕ್ಸ್ಟ್ ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ ಬೇಳೆನ. 3ರಿಂದ 4 ವಿಷಲ್ ಕೂಗಿಸಿ, ಚೆನ್ನಾಗಿ ಬೇಳೆ ಕುಕ್ಕಾಗುತ್ತೆ. ನೋಡಿ, ಸೀಮೆ ಬದನೆಕಾಯಿ ಕೂಡ ಬೆಂದಿದೆ, ಬೇಳೆನೂ ಆಯಿತು. ನೆಕ್ಸ್ಟ್ ಏನು ಮಾಡೋಣ ಅಂದರೆ 1 ಸ್ಪೂನ್ ಖಾರದ ಪುಡಿ, 1-2 ಸ್ಪೂನಷ್ಟು ಸಾಂಬಾರು ಪೌಡರು. ಒಂದು ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದ ನಂತರ ಸಾಸಿವೆ ಜೀರಿಗೆ ಹಾಕೋಣ. ಇದು ಸಾಂಬಾರು ಬೇಗನೂ ಆಗುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ ಸೀಮೆ ಬದನೆಕಾಯಿ ಸಾಂಬಾರು. ಸಾಸಿವೆ ಜೀರಿಗೆ ಸಿಡ್ದಿದ್ದಾದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ, ಈರುಳ್ಳಿ, ನೀವು ಮುಂಚೆನಾದರೂ ಹಾಕ್ಕೋಬೋದು ಕರಿಬೇವು, ಈರುಳ್ಳಿ ಹಾಕಿದಾದ್ಮೇಲಾದರೂ ಕರಿಬೇವು ಹಾಕ್ಕೋಬೋದು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆದಮೇಲೆ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಸೀಮೆ ಬದನೆಕಾಯಿ, ಅದನ್ನು ಹಾಕೋಣ ಈರುಳ್ಳಿಗೆ. ಅದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಏನು ಮಾಡೋಣ ಅಂದರೆ ಸಾಂಬಾರು ಪೌಡರು, ಖಾರದ ಪುಡಿ ಇರುತ್ತಲ್ಲ, ಅದನ್ನು ಅದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಆಗ ಸೀಮೆ ಬದನೆಕಾಯಿ ಬೆಂದಿರುತ್ತಲ್ಲ, ಈ ಸಾಂಬಾರು ಪೌಡರ್ ಖಾರದ ಪುಡಿನ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ಸೊ ಆಗ ಸಾಂಬಾರು ಜೊತೆ ನಾವು ತಿಂದ್ರೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ.
ನೋಡಿ, ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಏನು ಮಾಡೋಣ ಅಂದರೆ, ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಸ್ಮ್ಯಾಶ್ ಮಾಡಿರ್ತೀವಲ್ಲ, ಅದನ್ನು ಫುಲ್ಲು ಹಾಕೋಣಂತೆ ಸಾಂಬಾರ್ಗೆ. ನೀವು ಬೇಳೆ ಜಾಸ್ತಿ ಹಾಕಿದ್ರೆ ತಿಕ್ಕಕ್ಕೆ ಚೆನ್ನಾಗಿ ಬರುತ್ತೆ, ಕಡಿಮೆ ಹಾಕಿದ್ರೆ ಸಾಂಬಾರು ಗಟ್ಟಿಗೆ ಬರಲ್ಲ. ಸೊ ಬೇಳೆ ತೊಳೆದಿದ್ದು ನೀರು ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಹುಣಸೆಹಣ್ಣು ರುಚಿಗೆ ತಕ್ಕಷ್ಟು ಹಾಕಿ, ಜಾಸ್ತಿ ಹಾಕಬೇಡಿ, ಮತ್ತು ಹುಳಿ ಆಗಿಬಿಡುತ್ತೆ. ನಾನಿಲ್ಲಿ ಇಬ್ಬರಿಗಾಗುವಷ್ಟು ತೋರಿಸ್ತಾ ಇದ್ದೀನಿ ಸಾಂಬಾರನ್ನ. ಸೊ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡ್ಕೊಂಡು ಕ್ವಾಂಟಿಟಿ ಹಾಕಿ. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕಿ, ಯಾಕಂದರೆ ನಾನು ಸೀಮೆ ಬದನೆಕಾಯಿ ಬೇಯುವಾಗಲೂ ಸ್ವಲ್ಪ ಹಾಕಿರ್ತೀವಿ, ಅದು ಸೀಮೆ ಬದನೆಕಾಯಿ ಕುಡ್ಕೊಂಡಿರುತ್ತೆ ಉಪ್ಪು. ಸೊ ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಕನ್ಸಿಸ್ಟೆನ್ಸಿನೂ ನೋಡ್ಕೊಳ್ಳಿ, ಇಷ್ಟು ಗಟ್ಟಿ ಇರಲ್ಲ, ಇಷ್ಟು ಗಟ್ಟಿ ಬೇಡ ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಗಟ್ಟಿ ಇರಲಿ ಅಂದರೆ ಗಟ್ಟಿ. ಇದು ಸ್ವಲ್ಪ ಗಟ್ಟಿ ಆಯಿತು, ಅದಕ್ಕೆ ನಾನು ನೀರು ಹಾಕ್ತಾಯಿದ್ದೀನಿ ಸ್ವಲ್ಪ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಈಗ.